ಈಗ ಆಟ ಆಡೋಕ್ಕೆ ಆಸಕ್ತಿ ಇದ್ದವರು ತುಂಬ ದಿನ ವೇಟ್ ಅಂದರೆ ಇರೋಕ್ಕೆ ಇಷ್ಟ ಇರುವಂಥ ಸಿಚುವೇಶನ್ ಕೆಲವು ಇರುತ್ತೆ. ಅನಿವಾರ್ಯವಾಗಿ ಆಟನ ಕ್ವಿಟ್ ಮಾಡಿರೋಂಥದ್ದು ಇದೆ. ಸೊ ಈಗ ಗೋಲ್ಡ್ ಸುರೇಶ್ ಅವರು ಸೊ ಹೊರಗೆ ಬರುವಂಥ ಸನ್ನಿವೇಶ ಹೆಂಗಿತ್ತು, ಏನು ಕಾರಣಗಳು ನಿಮ್ಗೆ ಅಲ್ಲಿ ಹೇಳಿದ್ರು, ಅವ್ರು ಹೋಗ್ತಾರೆ ಅಂತ ಅಂದ್ಕೊಂಡಿದ್ರ, ಏನಾಯಿತು ಅಂತ?
ಇಲ್ಲ, ಅದು ಗೋಲ್ಡ್ ಸುರೇಶ್ ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ರು. ಆ ವಾರ ಉತ್ತಮ ಬೇರೆ ತಗೊಂಡಿದ್ರು, ಕ್ಯಾಪ್ಟನ್ ಆಗಿದ್ರು. ಅನ್ಫಾರ್ಚುನೇಟ್ಲಿ ಅವ್ರ ಕ್ಯಾಪ್ಟನ್ಸಿ ವಾರದಲ್ಲೇ ಅವರು ಮನೆಯಿಂದ ಹೊರಗಡೆ ನಡಿಬೇಕಾಗುತ್ತೆ. ಬಿಗ್ ಬಾಸ್ ಅನೌನ್ಸ್ ಮಾಡ್ತಾರೆ ಅಲ್ಲಿ, ನಾವು ಯಾವಾಗಲೂ ಸದಾಕಾಲ ಅವಾಗವಾಗ ನಿಮ್ಮ ಫ್ಯಾಮ್ಲಿ ಜೊತೆಗೆ ಟಚ್ಚಲ್ಲಿ ಇರ್ತೀವಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ನಾವು ನಿಮಗೆ ಅದು ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದರು. ಹಾಗೆ ಗೋಲ್ಡ್ ಸುರೇಶ್ ಅವರ ಒಂದು ಫ್ಯಾಮ್ಲಿಯಲ್ಲಿ ಏನೋ ಇಶ್ಯೂಸ್ ಆಗ್ ಆಗ್ತಾ ಇದೆ, ಅವರ ಫ್ಯಾಮ್ಲಿಗೆ ಅವರ ಅವಶ್ಯಕತೆ ಬಿಗ್ ಬಾಸ್ ಮನೆಗಿಂತ ಜಾಸ್ತಿ ಇದೆ ಅಂತ ಒಂದು ಮಾತನ್ನ ಹೇಳ್ತಾರೆ. ಸೊ ಹಾಗಾಗಿ ಅವರು ಹೊರಗಡೆ ನಡೀತಾರೆ. ಆ್ಯಂಡ್ ಈಗ ಬಂದಾದ್ಮೇಲೆ ಗೋಲ್ಡ್ ಸುರೇಶ್ ಅವ್ರ ಜೊತೆಗೆ ಮಾತಾಡಿದೆ. ಆ್ಯಂಡ್ ಅವರು ಒಬ್ಬ ತುಂಬ ಬ್ಯೂಟಿಫುಲ್ ಒಂದು ವ್ಯಕ್ತಿತ್ವ ಅವ್ರದ್ದು, is very nice. So ಅವ್ರು ಹೇಳ್ತಾರೆ, ಇಲ್ಲ ಒಂದು ಏನೋ ಒಂದು ಆಗಿತ್ತು, ಬಿಸ್ನೆಸ್ ವಿಚಾರವಾಗಿ ಏನೋ ಆಗಿತ್ತು, ಆ ಕಾರಣವಾಗಿ ನಾನು ಹೊರಗಡೆ ಬರಬೇಕಿತ್ತು ಅಂತ ಒಂದು ಮಾತನ್ನು ಹೇಳ್ತಾರೆ. ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ.
ಎಸ್, ಇಡೀ ಮನೆಯ ಅನುಭವ Aishwarya ಅವ್ರಿಗೆ ಹೇಗಿತ್ತು ಅನ್ನುವಂಥದ್ದು ಎಲ್ಲೂ ಮಾತಾಡಿದ್ರಿ. ಮುಂದಿನ ದಿನಗಳಲ್ಲಿ Aishwarya ಅವರ ಪ್ಲ್ಯಾನ್ಸ್ ಏನಿದೆ ಅನ್ನುವಂಥದ್ದು?
ಇಲ್ಲ, ಸದ್ಯಕ್ಕೆ ನೀವು ಹೇಳ್ದಾಗೆ ಬಿಗ್ ಬಾಸ್ ಮುಗಿದ್ಮೇಲೆ ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಹೊಸ ಜರ್ನಿಯಲ್ಲಿ ನಾನು ಬ್ಲ್ಯಾಂಕ್ ಶೀಟ್ ಆಗೇ ಇರಬೇಕು ಅಗೇನ್. ಸೊ ಈ ಬ್ಲ್ಯಾಂಕ್ ಶೀಟ್ನ ನಾನು ಎಷ್ಟು ಕಲರ್ಫುಲ್ಲಾಗಿ ಮಾಡ್ತೀನಿ, ಎಷ್ಟು ನೀಟಾಗಿ ಇಟ್ಕೊಳ್ತೀನಿ ಅಂದರೆ ಆ ಕಲರ್ಸ್ನ ನೀಟಾಗಿ ಎಲ್ಲೆಲ್ಲಿ ಹಾಕಬೇಕೋ ಅಷ್ಟಷ್ಟು ಹಾಕ್ಕೊಂಡು ಹೋಗುವಂಥದ್ದು, ಸ್ಲೋ ಆ್ಯಂಡ್ ಸ್ಟಡಿ ಅಂತ ಹೇಳ್ಬೋದು. ಸೊ ಸೆಲೆಕ್ಷ ಸೆಲೆಕ್ಟಿವ್ ಆಗಿ ಇರಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಸೊ let's see ಏನೇನು ಕಾದಿದೆಯೋ ನನಗೂ ಗೊತ್ತಿಲ್ಲ. Let's see what ever ನನ್ನ ಪಾಲ್ಗೆ ಏನು ಬರುತ್ತೋ ಅದನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
Rajath ಮನೆಗೆ ಬಂದಮೇಲೆ ಹೆಂಗೆ ನಿಮ್ಮಲ್ಲಿ ಚೇಂಜಸ್ ಆಯಿತು ಅಲ್ಲಿ ಮನೆ ವಾತಾವರಣ ಅನ್ನುವಂಥದ್ದು?
Rajath ಬಂದಮೇಲೆ ಏನೋ ಚೇಂಜ್ ಆಗಿದೆ ಅಂತ ಏನೂ ಇಲ್ಲ. ಬಟ್ ಒಳ್ಳೆ ಕಂಟೆಸ್ಟೆಂಟು, ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಕೆಲವೊಂದು ಕಡೆ ಅವರು ಒಂದು ಸ್ವಲ್ಪ ಈಗೋಯಿಸ್ಟಿಕ್ ಅಂತ ಅನ್ನಿಸುತ್ತೆ. ಆ್ಯಂಡ್ ಸ್ವಲ್ಪ ಅದು ಈಗೋನ ಕಡಿಮೆ ಮಾಡ್ಕೊಂಡು ಆಡಿದ್ರೆ ಅವ್ರು ಒಳ್ಳೆ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಅಟ್ the same time ಎಂಟರ್ಟೈನ್ಮೆಂಟಲ್ಲೂ ಅವ್ರು ಎತ್ತಿದ ಕೈ, ಒಳ್ಳೆ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು.
ಎಸ್, ಫೈನಲಿ ಹೊಸ ವರ್ಷ, ನಿಮಗೂ ಹೊಸ ವರ್ಷ ಶುಭಾಶಯಗಳು.
Yes,
ಅದ್ರ ಜೊತೆಗೆ ನಿಮ್ಮದೇ ಆಗಿರ್ತಕ್ಕಂಥದ್ದು ಅಭಿಮಾನಿ ವರ್ಗ ಶುರುವಾಗಿದೆ, ಏನು ಹೇಳ್ತೀರಿ?
yeah thank you sir. ನಿಮಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ತುಂಬ ಒಳ್ಳೆಯದಾಗಲಿ. ಆ್ಯಂಡ್ ಇಡೀ ಕರ್ನಾಟಕ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಪ್ಪತ್ತು ಇಪ್ಪತ್ತೈದು ನಿಮಗೆ ಎಲ್ಲ ಒಳ್ಳೇದಾಗಲಿ, ನೀವು ಏನೇನು ಕೇಳ್ಕೊಂಡಿರ್ತೀರೋ ಅದೆಲ್ಲ ನೆರವೇರಲಿ. ಆ ದೇವರು ನಿಮಗೆ ತುಂಬ ತುಂಬ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಹೊಸ ವರ್ಷ ನಿಮಗೆ ಶುಭವಾಗಲಿ ಅಂತ ಹೇಳ್ತೀನಿ. ಆ್ಯಂಡ್ ನನ್ನ ಫ್ಯಾನ್ಸ್ ಯಾರ್ಯಾರಿದ್ದೀರೋ ಅಷ್ಟು ಇಡೀ ಕರ್ನಾಟಕ ನನ್ನ ಯಾರ್ಯಾರು ಮೆಚ್ಕೊಂಡಿದ್ದೀರೋ, ನನ್ನ ಬಂಧು ಬ ಬಳಗನೇ ನಮ್ಮ ಕರ್ನಾಟಕ ಜನತೆ. ನಾನು ಬರೀ ಫ್ಯಾನ್ಸ್ ಆಗಿ ನೋಡೋದಿಲ್ಲ, ಅವರೆಲ್ಲರೂ ನನ್ನ ಬಂಧು ಬಳಗ ಆಗಿ ನಾನು ನೋಡ್ತೀನಿ.
ಅವರೆಲ್ರಿಗೂ ತುಂಬ thanks. ನನ್ನ ಬಿಗ್ ಬಾಸ್ ಮನೇಲಿ ಅಷ್ಟು ಪ್ರೋತ್ಸಾಹ ಕೊಟ್ಟು, ಪ್ರೀತಿ ಕೊಟ್ಟು ಇಷ್ಟು ವಾರಗಳು ಕಾಲ ನೀವು ಉಳಿಸ್ಕೊಂಡಿದ್ದೀರಾ, ಅದಕ್ಕೆ ತುಂಬ thanks. And ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year.
Thank you, thank you, all the best.
Yes, thank you, thank you.
Sir, ಇದಿಷ್ಟು ಬಿಗ್ ಬಾಸ್ ಮನೆಯಲ್ಲಿ ಬರೋಬ್ಬರಿ ತೊಂಬತ್ತೊಂದು ದಿನಗಳ ಜರ್ನಿಯನ್ನು ಮಾಡಿ ಆ, ತಮ್ಮ ಎಲ್ಲ ಎಕ್ಸ್ಪೀರಿಯನ್ಸ್ನ ಟಿ ವಿ ನೈನ್ ಜೊತೆ ಶೇರ್ ಮಾಡಿರ್ತಕ್ಕಂಥ Aishwarya ಸಿಂಧೋಗಿ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿ ವಿ ನೈನ್, ಬೆಂಗಳೂರು.